YELLAPUR NEWS mobile ಟಿವಿಗೆ ಸ್ವಾಗತ. ನಾನು ಜಗದೀಶ. ಯಲ್ಲಾಪುರ ತಾಲೂಕಿನ ಮಾವಿನಮನೆ ಪಂಚಾಯಿತಿಯ ಮಲವಳ್ಳಿ ಮರಳಿಯಲ್ಲಿ ಆಶಿಯಾ ಸಮಾಜ ಸೇವಾ ಸಂಸ್ಥೆ ಮತ್ತು ಇಡಗುಂಜಿ ವಲಯ ಅರಣ್ಯ ಇಲಾಖೆ ಆಶ್ರಯದಲ್ಲಿ ಗುರುವಾರ ಬೆಂಕಿಯಿಂದ ಅರಣ್ಯ ರಕ್ಷಣೆ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಸಭೆಯನ್ನು ನಡೆಸಲಾಯಿತು. ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಇಡಗುಂದಿ ವಲಯ ಅರಣ್ಯಾಧಿಕಾರಿ ಶಿಲ್ಪಾ ನಾಯ್ಕ, ಸ್ಥಳೀಯ ರೈತರು ತಮ್ಮ ಸ್ವಂತ ಬೇಣಕ್ಕೆ ಬೆಂಕಿ ಹಚ್ಚುವಾಗ ಬಹಳಷ್ಟು ಜಾಗೃತೆ ವಹಿಸಬೇಕು. ಬೆಂಕಿ ಅರಣ್ಯಕ್ಕೆ ಆವರಿಸಿದ್ದಂತೆ ಮುಂಜಾಗ್ರತೆ ವಹಿಸಬೇಕು. ಅದಕ್ಕೂ ಮುನ್ನ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದರೆ ಇಲಾಖೆಯ ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ಬೆಂಕಿ ತಡೆ ಪಟ್ಟಿಗಳನ್ನು ಹಾಕಿಕೊಡುತ್ತಾರೆ. ಕಾಡಿಗೆ ಬೆಂಕಿ ಆವರಿಸಿದರೆ ಅಮೂಲ್ಯವಾದ ಅರಣ್ಯ ಸಂಪತ್ತು, ಪ್ರಾಣಿ, ಪಕ್ಷಿಗಳು, ವನಸ್ಪತಿ ಗಿಡಗಳು ನಾಶವಾಗುತ್ತವೆ. ಮುಂದಿನ ಪೀಳಿಗೆಗೆ ಇದರಿಂದಾಗಿ ಬಹಳಷ್ಟು ತೊಂದರೆ ಎದುರಿಸಬೇಕಾಗುತ್ತದೆ ಎಂದು ಹೇಳಿದರು. ಆಶಿಯಾ ಸಮಾಜ ಸೇವಾ ಸಂಸ್ಥೆಯ ಸಂಸ್ಥಾಪಕರಾದ ವಿಜಯ ನಾಯ್ಕ ಮಾತನಾಡಿ, ಬೀಡಿ, ಸಿಗರೇಟ್ ಸೇದಿ ಅರಣ್ಯದ ಒಣ ಎಲೆಗಳ ಮಧ್ಯೆ ಎಸೆಯುವುದರಿಂದ ಅರಣ್ಯಕ್ಕೆ ಬೆಂಕಿ ತಗಲುತ್ತದೆ. ಅಲ್ಲದೆ ಹೊರ ಪ್ರದೇಶದಿಂದ ಬಂದ ಪ್ರವಾಸಿಗರು ಅರಣ್ಯದೊಳಗೆ ತೆರಳಿ ಅಲ್ಲಿಯೇ ಬೆಂಕಿ ಹಚ್ಚಿ ಅಡುಗೆ ಮಾಡುವುದರಿಂದ ಬೆಂಕಿ ಅರಣ್ಯಕ್ಕೆ ಆವರಿಸುವ ಸಾಧ್ಯತೆ ಹೆಚ್ಚಿದೆ. ಈ ಬಗ್ಗೆ ಸ್ಥಳೀಯ ಜನತೆ ಜಾಗೃತಿ ವಹಿಸಬೇಕೆಂದರು. ಕಾರ್ಯಕ್ರಮದ ಸಂಯೋಜಕ ಗಂಗಾಧರ ನಾಯ್ಕ ಮಾತನಾಡಿ, ಅರಣ್ಯಕ್ಕೆ ಬೆಂಕಿ ತಗಲಿದಾಗ ದೊಡ್ಡ ದೊಡ್ಡ ಮರಗಳು ನಿರ್ಜೀವವಾಗಿ ಬೇರುಗಳು ಮಣ್ಣಿನಿಂದ ಸಡಿಲಗೊಳ್ಳುತ್ತವೆ. ಮಳೆಗಾಲದ ಸಂದರ್ಭದಲ್ಲಿ ಭೂಕುಸಿತ, ಗುಡ್ಡ ಕುಸಿತದಂತಹ ಅವಘಡಗಳು ಸಂಭವಿಸುತ್ತವೆ. ಮಾನವನ ಉಳಿವಿಗಾಗಿ ಕಾಡನ್ನು ಬೆಂಕಿಯಿಂದ ರಕ್ಷಿಸುವುದು ಬಹಳ ಮಹತ್ವದ್ದಾಗಿದೆ ಎಂದರು. ಸ್ಥಳೀಯ ಸಾಮಾಜಿಕ ಕಾರ್ಯಕರ್ತ ಮಹಾಬಲೇಶ್ವರ ಭಟ್, ಡಿಆರ್ಎಫ್ಎಸ್ಸಿ ಪ್ರಶಾಂತ್, ಮರಳಿ ವಿಎಸ್ಸಿ ಅಧ್ಯಕ್ಷ ಬೆಳ್ಳಾಕುಣಬಿ, ಆಶಿಯಾ ಸಮಾಜ ಸೇವಾ ಸಂಸ್ಥೆಯ ನಿರ್ದೇಶಕರಾದ ಆಯಿಷಾ ಗೋಜನೂರು, ಮುಸ್ರತ್ ಖಾನ್, ಜ್ಯೋತಿ ನಾಯ್ಕ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಇದ್ದರು. ಮರಳಿ ಸರ್ಕಾರಿ ಶಾಲೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮಕ್ಕೆ ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಸಹಕರಿಸಿ ಅರಣ್ಯ ರಕ್ಷಿಸುವಂತೆ ಘೋಷಣೆ ಕೂಗಿ ಮೆರವಣಿಗೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಸಭೆಗೆ ಆಗಮಿಸಿದ ಗ್ರಾಮಸ್ಥರಿಗಾಗಿ ಮಧ್ಯಾಹ್ನದ ಭೋಜನದ ವ್ಯವಸ್ಥೆಯನ್ನು ಅರಣ್ಯ ಇಲಾಖೆ ಹಾಗೂ ಆಶೀಯ ಸಮಾಜ ಸೇವಾ ಸಂಸ್ಥೆಯವರು ಮಾಡಿದ್ದರು. ಸುಮಾರು 60 ಜನ ಗ್ರಾಮಸ್ಥರು ಭಾಗವಹಿಸಿದ್ದರು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ರಿಪೀಟ್ ಆದ್ರೆ ಮರ ಹೇಳ್ರ, ಏನಾಗುದಿಲ್ಲ.
ನಾಡು ಬೆಳೆಸಿ, ನಾಡು ಬೆಳೆಸಿ.
ಅರಣ್ಯಕ್ಕೆ ಬೆಂಕಿ ಯಾವುದೇ ಕಾರಣಕ್ಕೂ ಹಾಕುವುದಿಲ್ಲ ಎಂದು ಹಾಗೂ ಆಕಸ್ಮಿಕವಾಗಿ ಅರಣ್ಯಕ್ಕೆ ಬೆಂಕಿ ತಗುಲಿದಲ್ಲಿ ಅದನ್ನು ಆರಿಸಿ ನಮ್ಮ ವನದೇವತೆಯನ್ನು ಸಂರಕ್ಷಿಸುತ್ತೇವೆ ಎಂದು ಇವತ್ತಿನ ದಿವಸ ನಮ್ಮ ಊರಿನ ಶಕ್ತಿ ದೇವರಾದ ಗ್ರಾಮದೇವಿಯ ಮೇಲೆ ಆಣೆ ಮಾಡುತ್ತಿದ್ದೇವೆ. ಮಾಡಿ.
ಮನೆಗೊಂದು ಮರ, ಊರಿಗೊಂದು ವನ. ಏ, ತೊಂದ್ರೆ ಇಲ್ಲ, ಬೇರೆ ಬೇರೆ ಹೇಳ್ತೀರಲ್ಲ ಏನು?
ಕಾಡಿದ್ದರ ಮಳೆ, ಕಾಡಿದ್ದರ ಮಳೆ.
ಏ, ರಿಪೀಟ್ ಆದ್ರೆ ನಡೀತು ಮರ, ಹೇಳ್ರ, ಏನಾಗುದಿಲ್ಲ ಹೇಳ್ರ.
ನಾಡು ಬೆಳೆಸಿ, ನಾಡು ಬೆಳೆಸಿ.